ಸಿರ್ಸಿಗೆ ಬರೋ ಮೊದಲೇ ನಾವು ಯಾಣ ವಿಸಿಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ವಿ. ರಿಸೆಪ್ಷನ್ಗೆಲ್ಲ ಇನ್ನೂ ಟೈಮ್ ಇರುತ್ತಲ್ಲ, ಸೊ ಮುಹೂರ್ತ ಆದಮೇಲೆ ನಾವು ಯಾಣಗೆ ಹೋಗೋಣ ಅಂತ ಹೊರಟ್ವಿ. ಶಾಲೆಯಿಂದ ಪ್ರವಾಸ ಕರ್ಕೊಂಬರೋ ಟೈಮಲ್ಲೇ ನಾವು ಹೋಗಿದ್ದು, ಅಂದರೆ ಡಿಸೆಂಬರ್ ತಿಂಗಳಲ್ಲಿ.
ಚಿಕ್ಕದ್ರಿಂದ ಮಾತ್ರ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ಯಾಣಕ್ಕೆ. ಯಾವಾಗಲೂ ನಾವು ಟ್ರಿಪ್ ಕರ್ಕೊ ಬಂದಿದ್ದಾರೆ, ಆದರೆ ಯಾಣಕ್ಕೆ ಬಂದಿರಲಿಲ್ಲ. ನಮ್ಮ ಮಮ್ಮಿ ಮಾತ್ರ ಯಾಣ ನೋಡಿದ್ದು. ನೀನು ನೋಡಿದ್ದ? ಅವಳು ನೋಡಿಲ್ಲ, ಅಮ್ಮನೂ ನೋಡಿಲ್ಲ. ಏನಮ್ಮ?
ಟ್ರಿಪ್ ಬಂದಿರೋ ಬಸ್ಗಳೆಲ್ಲ ಸುಮಾರು 5 ಕಿಲೋಮೀಟ್ರ್ ಹಿಂದೆನೇ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಬರ್ಬೇಕಿತ್ತು. ಯಾಕೆಂದರೆ ತುಂಬ ಚಿಕ್ಕ ರೋಡು, ಮರಗಳು ಅಲ್ಲಲ್ಲೇ ಇತ್ತು. ಇನ್ನು TT ಗಾಡಿ, ಇನ್ನು ಕಾರು, ಬೈಕು ಅಂಥ ವೆಹಿಕಲ್ ಅಷ್ಟೇ ಬರ್ತಾಯಿತ್ತು. ಮತ್ತು ಆ ಮೇಯ್ನ್ ಏನು ಶ್ರೀ ಕ್ಷೇತ್ರ ಯಾಣಕ್ಕೆ ಸ್ವಾಗತ ಅಂತ ಇತ್ತು. ಅಲ್ಲಿಂದ ನಾವು ಮತ್ತೆ ಕಾಲ್ನಡಿಗೆಲೇ ಹೋಗಬೇಕು. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಬಟ್ ಅಲ್ಲಿ ಸುತ್ತಮುತ್ತ ಎಷ್ಟು ಕ್ಲೀನ್ ಇತ್ತು ಅಂದರೆ, ಅಲ್ಲಿ ಮೊದಲೇ ಹೇಳಿದ್ರು ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ ಅಂತ. ಪ್ರತಿಯೊಬ್ಬರೂ ಕೂಡ ಚೆಕ್ ಮಾಡಿ ಚೆಕ್ ಮಾಡಿನೇ ಬಿಡ್ತಾಯಿದ್ರು. ನಿಜವಾಗ್ಲೂ ಪ್ಲಾಸ್ಟಿಕ್ ಏನಾದರೂ ಯೂಸ್ ಮಾಡೋಕ್ಕೆ ಬಿಟ್ಟಿದ್ದಿದ್ರೆ ಇಲ್ಲಿ ಇಷ್ಟು ನೀಟಾಗಿ ಕಾಣಿಸ್ತಾನೆ ಇರಲಿಲ್ಲ. ಮತ್ತು ನಾವು ಅಲ್ಲಿ ಎಂಟ್ರಿಯಿಂದ ಏನು ಎಂಟ್ರಿ ಆದ್ವಿ, ಆ ಮಣ್ಣೆಲ್ಲ ಫುಲ್ಲು ಕಪ್ಪು ಕಲರೇ ಇತ್ತು. ನೀವು ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಅದು ಕಪ್ಪು ಕಲರೇ ಇತ್ತು.
ನಾವು ಯಾಣಕ್ಕೆ ಸೀರೆ ಹಾಕೊಂಡು ಬಂದ್ಬಿಟ್ಟು. ಆಮೇಲೆ ಏನು ಗೊತ್ತಾ, ಇಲ್ಲೆಲ್ಲ ಸ್ಪೆಷಲಾಗಿ ಯಾರನ್ನು ನೋಡ್ತಲ್ಲ, ನಮ್ಮ ನಾಲ್ಕು ಜನ ನೋಡ್ತಿದಾರೆ, ಸ್ಯಾರಿ ಹಾಕೊಂಡು ಬರ್ತಿದಾರಲ್ಲ ಅಂತ.
ಯಾಣ ಬಗ್ಗೆ ನನಗೆ ಅಷ್ಟೇನು ಗೊತ್ತೂ ಇರಲಿಲ್ಲ, ಬಟ್ ನಾನು ತಿಳ್ಕೊಳ್ಳೋಕ್ಕೆ ಹೋಗಿರಲೂ ಇಲ್ಲ. ಕೆಳಗಡೆ ಹೋದಾಗ ಒಬ್ರನ್ನ ವಿಚಾರಿಸ್ತಾ ಗೊತ್ತಾಯ್ತು, ಇಲ್ಲಿ ಕಾಣಿಸ್ತಾ ಇರೋದು ಮೋಹಿನಿ ಶಿಖರ ಅಂತ. ಇದೇನು ಕಾಣಿಸ್ತಾ ಇದೆ, ಇದು ಭೈರವೇಶ್ವರ ಶಿಖರ ಅಂತೆ. ಅವರು ಒಂದು ಸ್ಟೋರಿ ಹೇಳಿದ್ರು ನಮಗೆ. ನಾನು ಆ ಸ್ಟೋರಿನ ಬಂದಾದಮೇಲೆ ಮತ್ತೆ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡೆ. ಅವ್ರು ಹೇಳಿದ ಸ್ಟೋರಿ ಮತ್ತು ಇಲ್ಲೆಲ್ಲ ಇದ್ದಿದ್ದು ಇನ್ಫಾರ್ಮೇಷನ್ ಎಲ್ಲ ಸೇಮ್ ಸೇಮೇ ಇತ್ತು. ಅವ್ರು ಹೇಳಿದ್ದು ನಮಗೊಂದು ಪೌರಾಣಿಕ ಕತೆ. ಭಸ್ಮಾಸುರ ಎಂಬ ಒಬ್ಬ ರಾಕ್ಷಸ ವಿಷ್ಣುವಿನ ಕುರಿತು ತಪಸ್ ಮಾಡಿ ಅವನಿಂದ ಒಂದು ವರ ಪಡಿತಾನಂತೆ. ಅವನು ಯಾರ ತಲೆ ಮೇಲೆ ಕೈ ಇಟ್ಟಿದ್ರು ಅವರು ಸುಟ್ಟು ಭಸ್ಮ ಆಗ್ತಾರೆ ಅಂತ. ಭಸ್ಮಾಸುರ ಶಿವನ ತಲೆ ಮೇಲೆ ಕೈ ಇಟ್ಟೋದಕ್ಕೆ ಅಂತ ಹೋದಾಗ ಶಿವ ಕೈಲಾಸದಿಂದ ಓಡ್ ಬಂದು ಶ್ರೀಹರಿನ ಸಹಾಯ ಕೇಳ್ತಾನಂತೆ. ಆ ಟೈಮಲ್ಲಿ ಶ್ರೀಹರಿ ಮೋಹಿನಿ ರೂಪ ಹಾಕೊಂಡಾಗ ಈ ಭಸ್ಮಾಸುರ ಮೋಹಿನಿ ರೂಪಕ್ಕೆ ಮರಳಾಗಿ ನನ್ನನ್ನು ಮದುವೆ ಆಗು ಅಂತ ಕೇಳಿದಾಗ ಆ ಮೋಹಿನಿ ನಾನು ಮಾಡ್ದಂಗೆ ನೃತ್ಯ ಮಾಡಿದ್ರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದಾಗ ನೃತ್ಯದಲ್ಲೇ ಮುಳುಗಿದ್ದಾಗ ಆ ಮೋಹಿನಿ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಳ್ತಾಳಂತೆ. ಆ ಭಸ್ಮಾಸುರನು ಕೂಡ ತನ್ನ ತಲೆ ಮೇಲೆ ಕೈ ಇಟ್ಕೊಂಡು ಅವನೇ ಭಸ್ಮವಾಗಿ ಸುಟ್ಟೋಗ್ತಾನಂತೆ. ಆವಾಗ ಭೈರವೇಶ್ವರ ಶಿಖರ, ಮೋಹಿನಿ ಶಿಖರ ಅಂತ ಎರಡು ಶಿಖರಕ್ಕೂ ಹೆಸರಿಡ್ತಾರಂತೆ. ಅದನ್ನ ಅಂಕಲ್ ಹೇಳ್ತಾ ಇದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇರೋದ್ರಿಂದ ಅಲ್ಲಿ ಏನೂ ಕೇಳಿಸ್ತಾ ಇಲ್ಲ ಅಂಕಲ್ ವಾಯ್ಸು ಕೂಡ. ಹಾಗಾಗಿ ಅವ್ರು ಹೇಳೋದನ್ನ ನಾನೇ ಎಕ್ಸ್ಪ್ಲೇನ್ ಮಾಡಿದೆ.
ಅಂತ ಒಪ್ಸ್ಕೊಳ್ತಾನೆ. ಆಮೇಲೆ ಬಂದು ಅವನು ಕಾಣಿಸ್ಕೊಳ್ತಾನೆ. ಮೋಹಿನಿ ಅವತಾರ ತಗೊಳ್ಳಿ ಬಂದು ಶಿವನ ಮುಂದೆ ಶಿವ ಮಳ್ಳಿ, ಭಸ್ಮಾಸುರ ಮಳ್ಳಾಗ್ಬಿಡ್ತಾನೆ. ಮಳ್ಳಾಗಿದ್ದೆ ನನಗೆ ವಿವಾಹ ಆಗಬೇಕು ಅಂತ ಹೇಳ್ತಾನೆ. ಅವಾಗ ಅಡ್ಡಿಲ್ಲ, ನಿನಗೆ ವಿವಾಹ ಆಗ್ತಾನೆ, ನನ್ನಂಗೆ ಡ್ಯಾನ್ಸ್ ಮಾಡಿ ನೀ ಗೆದ್ದರೆ ನಿನಗೆ ಮದುವೆ ಆಗ್ತಾನೆ ಅಂತ ವಿಷ್ಣು ಹೇಳ್ತಾನೆ. ಮೋಹಿನಿ ಅವತಾರ.
ಡ್ಯಾನ್ಸ್ ಆಡಿ ಡ್ಯಾನ್ಸ್ ಆಡಿ ಅದನ್ನು ತಲೆ ಮೇಲೆ ಕೈ ಇಡ್ತಾರೆ, ಇವನು ತಲೆ ಮೇಲೆ ಕೈ ಇಟ್ಬಿಡ್ತಾನೆ.
ಹಾಂ ಹಾಂ ಹಾಂ
ಭಸ್ಮಾಸುರ ಭಸ್ಮ ಆಗ್ತಾನೆ. ಅದು ಈಗ ಅದಕ್ಕಾಗಿ ಅದು ಮೋಹಿನಿ ಶಿಖರ ಅಂತ ಕರೀತಾರೆ.
ಅದು ಮೋಹಿನಿ ಶಿಖರ.
ಇದು ಭೈರವೇಶ್ವರ.
ಭೈರವೇಶ್ವರ.
ಇದು ಮೋಹಿನಿ ಶಿಖರ, ಇದು ಭೈರವೇಶ್ವರ.
ಭೈರವೇಶ್ವರ. ಅದಕ್ಕಾಗಿ ಇಲ್ಲಿ ಮಣ್ಣೆಲ್ಲ ಇದಕ್ಕೆ ಹತ್ರ ಎಲ್ಲ ಕಪ್ಪು.
ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ನಾವು ಹುಟ್ಟು ಬೆಳೆದಿದ್ದೇ ಇಲ್ರಿ.
ಹೌದಾ?
ಇದೇ ಊರ.
ಆಮೇಲೆ ಇದನ್ನ ಈ ಲ್ಯಾಬಿಗೆ ತಗೊಂಡೋಗಿ ಏನಾದ್ರು ಚೆಕ್ ಮಾಡಿದ್ರಾ ಇದನ್ನ?
ಹೋಗಿದೆ.
ಏನಂತ?
ವಿದೇಶಕ್ಕೆಲ್ಲ ಹೋಗಿದೆ.
ಹಾಂ ಹಾಂ ಏನಿದ್ರ ರಿಸಲ್ಟ್ ಏನು ಬಂದಿದೆ ಇದು?
ಅದು ಏನು ಅಂತ ಹೇಳಿ.
ಮೆಟಲ್ ಎಲ್ಲ ಏನೋ ಮೇಲ್ಗಡೆಯಿಂದ ಬಿದ್ದಿರೋ ಅಂತ.
ಕೆಳಗಡೆ ಭೈರವೇಶ್ವರಂದು ದೇವಸ್ಥಾನ ಇದೆ. ನಾವು ಅಲ್ಲೆಲ್ಲ ಹೋಗಿದ್ವಿ, ಬಟ್ ಅಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಸ್ಟ್ರಿಕ್ಟಾಗಿ ಹೇಳಿದರು. ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಭೈರವೇಶ್ವರ ದೇವಸ್ಥಾನದೊಳಗಡೆ ಇರೋ ಲಿಂಗ ಅಲ್ಲೇ ಉದ್ಭವ ಆಗಿರೋದಂತೆ. ಮತ್ತು ಆ ಲಿಂಗದ ಮೇಲೇ ನೀರು ಬರ್ತಾ ಇದೆ. ಆ ನೀರು ಇನ್ನು ಎಲ್ಲಿಂದ ಬರ್ತಾ ಇದೆ ಅಂತ ತಿಳ್ಕೊಳಕ್ಕಾಗಿಲ್ವಂತೆ. ಅಂದರೆ ಬಂಡೆ ಒಳಗಡೆಯಿಂದ ಬರ್ತಾ ಇದೆಯಂತೆ. ಟ್ರಿಪ್ಪು ಬಂದಿರೋ ಮಕ್ಕಳಂತೂ ಸಿಕ್ಕಾಪಟ್ಟೆ ಇದ್ದರು. 5 ಕಿಲೋಮೀಟ್ರಿಂದ ನಡ್ಕೊಂಡು ಬಂದು ಮತ್ತೆ ಈ ಕಡೆಗೆ ಅರ್ಧ ಕಿಲೋಮೀಟ್ರ್ ನಡೆದು ಫುಲ್ಲು ಎನರ್ಜಿಯಾಗಿ ಹತ್ತುತ್ತಾ ಇದ್ರು. ನಮಗೇನೆ ಸ್ವಲ್ಪ ಹತ್ತೋದಕ್ಕೆ ಸುಸ್ತಾಯಿತು. ಸ್ಟೆಪ್ಪು ಬೇರೆ ತುಂಬ ಹೈಟಲ್ಲಿ ಇತ್ತು. ನಮ್ಮೂರ ಮಂದಾರ ಹೂವೇ ಫಿಲ್ಮ್ ಏನು ಇಲ್ಲಿ ಶೂಟಿಂಗ್ ಆಗಿದೆ, ಆ ಮೂವಿ ಶೂಟಿಂಗ್ ಆದಮೇಲೆ ಇಲ್ಲಿ ಪ್ರವಾಸಿಗರು ಬರೋಕ್ಕೆ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ತುಂಬಾ ಚೆನ್ನಾಗಿದೆ. ಈ ಥರ ಒಂದು ಅದ್ಭುತನೂ ಕೂಡ ಭೂಮಿ ಮೇಲೆ ಇದೆಯಾ ಅಂತ ಅನಿಸುತ್ತೆ, ಹಂಗಿದೆ. ಇದು ಹೆಂಗಾಗಿದೆ, ಎಲ್ಲಿಂದ ಬಂದಿದೆ, ಏನು ನೋಡಿದ್ರೆ ತಲೆ ಕೆಟ್ಟೋಗುತ್ತೆ. ಒಂದು ಬಂಡೆಯಿಂದ ಬಂದು ಇನ್ನೊಂದು ಬಂಡೆಗೆ ಸೇರ್ಕೊಂಡಿರುತ್ತೆ. ಎಲ್ಲಿ ಬಿದ್ದುಬಿಡುತ್ತಪ್ಪ ನಮ್ಮ ಮೇಲೆ ಅಂತ ಭಯ ಆಗುತ್ತೆ. ಭೈರವೇಶ್ವರ ಶಿಖರ ಹೈಟು 120 ಮೀಟ್ರ್ ಇದೆಯಂತೆ. ಮೋಹಿನಿ ಶಿಖರ ಹೈಟು 90 ಮೀಟ್ರ್ ಇದೆಯಂತೆ. ನೋಡಿದ್ರೆ ತಲೆ ಸುತ್ತುತ್ತೆ.
ಚೇತನ, ಮಕ್ಳು ಜೋಪಾನ. ಹಾ ಸಪ್ಪು ಏಸಲಿ ಬಂದಂಗೆ. ಹಾ. ವಾವ್, ಸಖತ್ತಾಗಿದೆ ಕಣೋ. ಏನ್ ಪಾಪ, ಏನಾಗುತ್ತೆ?
ಬೀಳುತ್ತೆ ಕೆಳಗೆ.
ಇಲ್ಲಿ ಹೆಂಗ್ ಕಾಣಿಸ್ತೈತೆ ನೋಡಲ್ಲಿ ಇಲ್ಲಿ. ಹಾ? ಫೋಟೋ ವಿಡಿಯೋದಲ್ಲಿ ಅಷ್ಟು ನಮಗೆ ವಾವ್ ಅನ್ನಿಸ್ತಲ್ಲ, ಇಲ್ಲಿ ರಿಯಲ್ ಆಗಿ ಮಾತ್ರ ಸಖತ್ತಾಗಿದೆ. ಎಷ್ಟು ನೀಟಾಗಿದೆ ನೋಡು. ಯಾಕೆ ಹೇಳು ನೀಟಾಗಿರೋದು? ಚಪ್ಪಲ್ ಅಲ್ಲೋ ಇಲ್ಲ, ಯಾರೇನು ತರಂಗಿಲ್ಲ. ನೀರು.
1 ಗಂಟೆ ಆಯಿತು ಫಾಸ್ಟ್. ಇದು ಇರೋದೇ ಹಿಂಗೆ ಮೊದಲಿಂದನೂ.
ಹೆಂಗ್ ಕೂತಿದೆ ನೋಡು. ಹಾ, ಬರೋದ್ ಹಿಂಗೆ, ಹೋಗೋದ್ ಹಿಂಗೆ. ಅಲ್ಲಿ ನೋಡು ಹೆಂಗ್ ಕೂತಿದೆ ಅದು ಇಲ್ಲಿ. ಅಬ್ಬಾ, ಏನಾದ್ರೂ ಬಿಟ್ರೆ ನಮ್ಮ ಮೇಲೆ ಬೀಳ್ತವೆ. ನಡಿಯಂತೆ ಭಯ ಇವಳಿಗೆ.
ವಾವ್. ಚೆನ್ನಾಗಿ ಬರ್ತಿದಲ್ಲ. ಇದು ಕರೆಕ್ಟಾಗಿ ಇಲ್ಲಿಂದ ಹೋಗಿ ಹಿಂಗೆ ಹೆಂಗ್ ಕೂತಿದೆ ನೋಡು, ದಾರಿ ಮಾಡೋ ಥರ. ಇದು ಹಿಂಗೆ ಬೆಳ್ದಿರೋದು ಸೊಪ್ಪು. ಅದ್ರ ಕೆಳಗಡೆ ಹೋಗಕ್ಕೆ ಹೆದ್ರಿಕೆ ಆಗುತ್ತಪ್ಪ. ಎಷ್ಟು ವರ್ಷದಿಂದ ಹಿಂಗೆ ಇದೆ ಅಂದ್ರೆ, ಇಲ್ಲಿ ನೋಡಿ ಇದು ಹೆಂಗ್ ಬಂದಿದೆ ಚೂಪುಗೆ. ಅಮ್ಮ ಬರ್ಬೇಕಿತ್ತು ಕಣ. ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸ್ತಾ ಇದೆ.
ನಿಮ್ದು ನೋಡ್ತೀವ್ರಿ, Hassan Buddiess ಇನ್ ಮ್ಯಾಗ ನೋಡ್ತೀವ್ರಿ.
ಈಗ ನಿಮ್ದು ಯಾವ ಊರು ಹೇಳಿ? ಬೆಳಗಾಂ.
ಹಾ, ಬೆಳಗಾಂ, ಬೆಳಗಾಂ ಡಿಸ್ಟ್ರಿಕ್ಟ್, ರಾಮದುರ್ಗ ತಾಲೂಕ್.
ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕ್, ರಾಮದುರ್ಗ ತಾಲೂಕು. ಕನ್ನಡದವ್ರು ಅಂತ ಮಾತಾಡ್ಸಿದ್ರು ಪ್ರೀತಿಯಿಂದ. ಆದ್ರೆ ಅವ್ರದ್ದೇ ಹವಾ ಅಂತೆ ಉತ್ತರ ಕರ್ನಾಟಕದವ್ರದ್ದು. ಹೆಂಗಿದೆ ನೋಡು ಜೇನು. ಇಷ್ಟ ಹತ್ರ ಇದ್ದು ಸದ್ಯ ಮನುಷ್ಯ ಹತ್ರ ಬರ್ತಿಲ್ವಲ್ಲ.
ನಾವು ಮೋಹಿನಿ ಶಿಖರಕ್ಕೆ ಹೋಗಲಿಲ್ಲ. ಮತ್ತೆ ನಾವು ಸಿರ್ಸಿನಲ್ಲಿ ಮದುವೆ ಅಟೆಂಡ್ ಮಾಡಿ ಹಾಸನ್ಗೆ ರಿಟರ್ನ್ ಆಗಬೇಕಿತ್ತು. ಹಾಗಾಗಿ ಅಲ್ಲಿಗೆ ಹೋಗಲಿಲ್ಲ ನಾವು. ಮತ್ತೆ ಮದುವೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಜೋಗ್ ಫಾಲ್ಸ್ ಅಂತ ಇದ್ರು ಅಂತ ಹೇಳ್ಬಿಟ್ಟು ಜೋಗ್ ಕಡೆಗೆ ಹೊರಟ್ವಿ. ಬಟ್ ಈ ಟೈಮಲ್ಲಿ ನೀರಿರಲ್ಲ, ಮಕ್ಕಳು ಜೋಗ್ ಫಾಲ್ಸ್ ಜೋಗ್ ಫಾಲ್ಸ್ ಅಂತ ಕುಣಿತಾ ಇದ್ರು. ಒಂದ್ಸಲ ತೋರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತುಂಬ ಎಕ್ಸೈಟ್ ಆಗಿದ್ದಾರೆ ಅವ್ರೇನಂದರೆ, ಜೋಗ್ ಫಾಲ್ಸ್ ಅಂದರೆ ಫಾಲ್ಸ್ ಅಲ್ವಾ, ನೀರಲ್ಲೆಲ್ಲ ಆಟ ಆಡೋಕ್ಕೆ ಬಿಡ್ತಾರೆ, ನಾವು ಬಟ್ಟೆ ತಗೊಂಡಿದ್ವಿ ಹಂಗೆ ಹಿಂಗೆ ಅಂತ ಕುಣಿತಾಯಿದ್ರು. ಇಲ್ಲಿ ಬಂದ ತಕ್ಷಣ ನಮ್ಮ ತಿರ್ಷತ್ತು ನೋಡಿ ಆಟ ಸಾಮಾನಂತೆ.
ನೀವು ಇಲ್ಲೇ ಬಿಟ್ಟು ಹೋತ್ ನಿಮ್ಮ ಆಯ್ಕೆ ರೀ.
ಕೊಡಿಸ್ತೀನಿ ಬರವಾ.
ಏನ್ ಹೇಳೋದು?
ನೀವು ಓದ್ತಾ ಓದ್ತಾ ಇರಿ, ಅವನು ಆಟ ಆಡ್ತಾನೆ.
ಕಣ್ಣು ಮುಚ್ಕೊಳ್ಳಿ. ಅಯ್ಯ, ಎಲ್ಲಾರ್ದು ಕಣ್ಣು ಮುಚ್ಕೊಳ್ಳಿ. ಬರೇ ಬರೇ.
ನಿಮ್ಮ ಕೊಡು ಯಾವಾಗ ಬಂದಿದ್ ಹೇಳು ಮಮ್ಮಿ, ನಾವಿಲ್ಲಿಗೆ ಯಾವಾಗ ಬಂದಿದ್ ಗೊತ್ತಾ ಸಪ್ಪು?
ಕೊಡು.
ಜನಕ್ಕೂ 4 ತಿಂಗಳು ಪಾಪು.
ಹಾ.
ಅದೇ ನಮ್ದು ಅಲ್ಲ, 5 ಕಂಪ್ಲೀಟ್ ಆಗಿತ್ತು ಕರೆಕ್ಟ್. ಜನಕ್ಕೆ 5 ತಿಂಗಳು ಪಾಪುನಲ್ಲಿ.
ಹಾ.
ಅದೇ ಸಿಗಂದೂರಿಗೆ ಒಂದು ಹರಕೆ ಇತ್ತಲ್ಲ ನಮ್ದು, ಕಂಡು ಉಳ್ಕೊಪ್ಪಕ್ಕೆಲ್ಲ ಹೋಗಿ ಸಿಗಂದೂರಿಗೆ ಹೋಗಿ ಬಂದಿದ್ದು.
ಹಾ. ಹ್ಮ್.
ಅದು ಒಳ್ಳೆ ಪುಟ್ ಪುಟಾಣಿದು ಇಷ್ಟೇ ಎಷ್ಟು ಉದ್ದ ಇತ್ತಲ್ಲ, ಎಲ್ಲಳೆ ಅಂತ ನಾಲ್ಗೆ ಎಲ್ಲ ಸಕಲು ನಾಲ್ಗೆ ತೆಗಿಯೋದು ಜಾಲಿ.
ಹ್ಮ್.
ಫೋಟೋ ಇನ್ನೂ ಇದಾವೆ ನೋಡು.
ಯತ್ವಿ, ಜೋಗ್ ಫಾಲ್ಸ್ ನೋಡಿದ್ರಾ? ಫುಲ್ ಕೆಳಗಡೆ ತನಕ ಇಳಿಬೋದು ಪಾಪ, ಕೆಳಗಡೆ ತನಕ ಇಳಿಬೋದು, ಫುಲ್ ಕೆಳಗಡೆ ತನಕ ಇಳಿಬೋದು. ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ವಿಡಿಯೋ ಕಾಲ್ ಮಾಡ್ತೀನಿ ತಡಿ.
ಮಮ್ಮಿ.
ಯಾವುದನ್ನೇ ಇಲ್ಲ, ಒಂದೇ ರೇಟು.
ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು.
ಇದು ಬ್ರಿಡ್ಜು.
ಹೋಗಿ ಅಲ್ಲಿ ಕೆಳಗೆ ಬರ್ತದೆ.
ಹಾ.
ನಮ್ಮ ಮಕ್ಕಳು ಫಾಲ್ಸ್ ಅಂದರೆ ನೀರಲ್ಲೆಲ್ಲ ಆಟ ಆಡೋದು ಅಂತ ಅಂದ್ಕೊಂಡಿದ್ರು. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಅವ್ರಿಗೆ. ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ ಹೇಳ್ತಾರೆ. ಹಾಗೆ ಯಾಣನೂ ಕೂಡ ತುಂಬಾ ಅದ್ಭುತವಾಗಿದೆ. ಯಾರೆಲ್ಲ ನೋಡಿಲ್ಲ, ಖಂಡಿತ ಯಾಣಗೆ ಒಂದ್ಸಲ ವಿಸಿಟ್ ಮಾಡಿ. ನಾವು ಹಾಸನ ಕಡೆಗೆ ಹೊರಟ್ವಿ. ಎಲ್ರಿಗೂ ಧನ್ಯವಾದಗಳು.